ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶಕ್ತಿನ, ನಮ್ಮ ಎನರ್ಜಿನ ಹೇಗೆ ಕಾಪಾಡ್ಕೊಳ್ಬೇಕು, ಬೇರೆಯವರ ನೆಗೆಟಿವ್ ಎನರ್ಜಿ ನಮ್ಮ ಮೇಲೆ ಹೇಗೆ ಎಫೆಕ್ಟ್ ಆಗದೆ ಇರೋ ಥರ ನೋಡ್ಕೊಳ್ಳೋದು ಅಂತ. ಬೆಳಗ್ಗೆ ಎದ್ದಾಗ ನೀವು ತುಂಬ ಖುಷಿ ಖುಷಿಯಾಗಿರ್ತೀರಾ, ಲೈಟಾಗಿ ಫೀಲ್ ಮಾಡ್ತಾ ಇರ್ತೀರಾ, ಆಮೇಲೆ ಒಳ್ಳೆ ಹ್ಯಾಪಿ ಮೂಡಲ್ಲಿ ಅವತ್ತಿನ ಡೇನ ಸ್ಟಾರ್ಟ್ ಮಾಡ್ತೀರಾ ನೀವು. ಆದರೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಯಾಕೋ ನಿಮಗೆ ಕೋಪ ಬರೋಕ್ಕೆ ಶುರುವಾಗತ್ತೆ, ಇರಿಟೇಷನ್ ಆಗಕ್ಕೆ ಶುರುವಾಗತ್ತೆ, ಆಮೇಲೆ ಏನೋ ಒಂಥರ ಗಾಬರಿ ಗಾಬರಿ ಆಗೋ ಥರ ಅಥವಾ ಏನೋ ಒಂಥರ ಪ್ರೆಷರ್ ಇರೋ ಥರ ಆ ಥರ ಎಲ್ಲ ಫೀಲ್ ಆಗಕ್ಕೆ ಶುರುವಾಗತ್ತಾ ನಿಮಗೆ. ಹಾಗಿತ್ತು ಅಂತಂದರೆ ಅದು ಬರೀ ನಿಮ್ಮ ಯೋಚನೆ ಮಾತ್ರ ಅಲ್ಲ, ಅದು ನೀವು ಬೇರೆಯವ್ರ ಶಕ್ತಿನ, ಬೇರೆಯವ್ರ ಎನರ್ಜಿನ ತಗೊಂಡಿರ್ತೀರ. ಸೊ ನಿಮ್ಮ ಬಾಡಿ ಅದಕ್ಕೆ ಬೇಕಾಗೋ ಥರ ರಿಯಾಕ್ಟ್ ಮಾಡ್ತಾ ಇರುತ್ತೆ. ಸೊ ಈ ಥರ ಎಲ್ಲ ಆಗುವಾಗ ನಮ್ಮ ಶಕ್ತಿನ ನಾವು ಹೇಗೆ ಕಾಪಾಡ್ಕೊಳ್ಳೋದು, ನಮ್ಮ ಎನರ್ಜಿನ ನಾವು ಯಾವ ರೀತಿ ಕಾಪಾಡ್ಕೊಳ್ಳೋದು, ಹೇಗೆ ಬೇರೆಯವ್ರದ್ದು ನೆಗೆಟಿವ್ ಎನರ್ಜಿ ನಮ್ಮ ಮನಸ್ಸೊಳಗಡೆ, ನಮ್ಮ ಬಾಡಿ ಒಳಗಡೆ ಹೋಗದೆ ಇರೋ ಥರ ಹೇಗೆ ಅದನ್ನು ಅವಾಯ್ಡ್ ಮಾಡೋದು ಅಥವಾ ಕಂಟ್ರೋಲ್ ಮಾಡೋದು ಅಂತ. ಸೊ ಯಾವಾಗ ನಾವು ನಮ್ಮ ಶಕ್ತಿನ ನಾವು ಕಾಪಾಡ್ಕೊಳ್ತೀವಿ, ನಮ್ಮ ಎನರ್ಜಿನ ನಾವು ಪ್ರೊಟೆಕ್ಟ್ ಮಾಡ್ತೀವಿ, ಆವಾಗ ನಾವು ಶಾಂತವಾಗಿರ್ತೀವಿ. ಅದೇ ಥರ ನಮ್ಮ ಮನಸ್ಸು ಕೂಡ ಕಾಮಾಗಿರುತ್ತೆ. ಆಮೇಲೆ ಮನಸ್ಸಲ್ಲಿ ಒಂದು ಕ್ಲಾರಿಟಿ ಇರುತ್ತೆ, ಮ್ಯಾನಿಫೆಸ್ಟೇಷನ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಈ ಜಗತ್ತಿನಲ್ಲಿ ಎಲ್ಲಾನು ಶಕ್ತಿನೇ, ಎಲ್ಲಾನು ಎನರ್ಜಿನೇ. ಯಾವುದೇ ಒಂದು ವಸ್ತು ಆಗಿರ್ಬೋದು ಅಥವಾ ಯಾವುದೇ ಒಂದು ವ್ಯಕ್ತಿ ಇರ್ಬೋದು, ಪ್ರಾಣಿಗಳಿರ್ಬೋದು, ಎಲ್ಲನೂ ಎನರ್ಜಿ. ನಾವೆಲ್ಲರೂ ಎನರ್ಜಿ ಮೂಲಕನೇ ಕನೆಕ್ಟ್ ಆಗಿರೋದು. ಕೆಲವ್ರದ್ದು ನೆಗೆಟಿವ್ ಎನರ್ಜಿ ಇರುತ್ತೆ, ಕೆಲವ್ರದ್ದು ಪಾಸಿಟಿವ್ ಎನರ್ಜಿ ಇರುತ್ತೆ. ಸೊ ನಾವು ಯಾವ ಎನರ್ಜಿನ ಹೊರಗಡೆ ನಾವು ಬಿಡ್ತೀವಿ, ಯಾವ ಎನರ್ಜಿನ ಹೊರಗಡೆ ಎಮಿಟ್ ಮಾಡ್ತೀವಿ, ಅದೇ ಥರ ಎನರ್ಜಿ ಕ್ರಿಯೇಟ್ ಆಗುತ್ತೆ. ನಮ್ಮ ಆರಾ ಕೂಡ ಅಷ್ಟೇ. ಸೊ ನಾವು ಯಾವ ಎನರ್ಜಿಲಿ ಇರ್ತೀವಿ ಅಷ್ಟು ನಮ್ಮ ಆರಾ ಕೂಡ ಸ್ಟ್ರಾಂಗ್ ಆಗಿರುತ್ತೆ. ಈಗ ನಾವು ತುಂಬ ಪಾಸಿಟಿವ್ ಎನರ್ಜಿಯಲ್ಲಿದ್ದಾಗ, ಈ ಸ್ಪಿರಿಚುವಲ್ ಲೈಫ್ನ ಲೀಡ್ ಮಾಡ್ತಾ ಇರ್ತಾರಲ್ಲ, ಅವ್ರದ್ದು ಆರಾ ತುಂಬ ದೊಡ್ಡದಾಗಿರುತ್ತೆ. ಸೊ ನಾವು ಎನರ್ಜಿನ ಎಮಿಟ್ ಮಾಡ್ತೀವಿ ಹೊರಗಡೆಗೆ. ಯಾವಾಗ ಪಾಸಿಟಿವ್ ಕಡೆಗೆ ಹೋಗ್ತಾ ಇರ್ತೀವಿ, ಪಾಸಿಟಿವ್ ಥಿಂಕಿಂಗ್ ಮಾಡ್ತಾ ಇರ್ತೀವಿ, ಯಾವುದು ಕಂಪ್ಲೇಂಟ್ ಮಾಡಲ್ಲ, ಗಾಸಿಪ್ ಮಾಡಲ್ಲ, ಬೇರೆಯವ್ರ ಬಗ್ಗೆ ಕೆಟ್ಟದ್ದು ಬಯಸಲ್ಲ, ಆ ಥರ ಎಲ್ಲ ಇದ್ದಾಗ ನಮ್ಮ ಆರಾ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಅಂದರೆ ನಮ್ಮ ಎನರ್ಜಿ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಎಷ್ಟು ನಮ್ಮ ಎನರ್ಜಿ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ ಅಷ್ಟು ಆರಾ ಬ್ರಾಡನ್ ಆಗ್ತಾ ಹೋಗುತ್ತೆ. ಸೊ ಆರಾ ರೀಡಿಂಗು ಕೂಡ ಮಾಡ್ತಾರೆ. ಕೆಲವು ಕ್ಯಾಮ್ರಾ ಲೆನ್ಸ್ಗಳಿರುತ್ತೆ, ಅದರಲ್ಲಿ ಆರಾನ ಕೂಡ ನೋಡ್ತಾರೆ ಅವರು. ಸೊ ಆರಾ ಕೂಡ ಕಲರ್ಸ್ ಇರುತ್ತೆ, ತುಂಬ ಡಿಫ್ರೆಂಟ್ ಕಲರ್ಸ್ನ ಎಮಿಟ್ ಮಾಡುತ್ತೆ. ಸೊ ಈ ಜಗತ್ತಿನಲ್ಲಿ ಎಲ್ಲಾನು ಎನರ್ಜಿ ಇರೋದ್ರಿಂದ ಈವನ್ ನಿಮ್ಮ ಮಾತು, ನಿಮ್ಮ ಥಾಟ್ಸು, ಆಮೇಲೆ ನಿಮ್ಮ ಭಾವನೆ ಎಲ್ಲಾನು ಕೂಡ ಎನರ್ಜಿ ಇರುತ್ತೆ. ಕೆಲವ್ರ ಹತ್ರ ನೀವು ಮಾತಾಡಿದಾಗ ನೋಡ್ಬೋದು ಪಾಸಿಟಿವ್ ಎನರ್ಜಿ ಇರುತ್ತೆ ಅವರಿಗೆ. ಅವಾಗ ನೀವು ಕೂಡ ತುಂಬ ಲೈಟಾಗಿ ಫೀಲ್ ಮಾಡ್ತೀರಾ, ಕಾಮಾಗಿ ಫೀಲ್ ಮಾಡ್ತೀರಾ, ಜಾಯ್ಫುಲ್ ಆಗಿ ಫೀಲ್ ಮಾಡ್ತೀರಾ ಅವ್ರ ಜೊತೆ ಮಾತಾಡುವಾಗ.
ಇನ್ನು ಕೆಲವ್ರ ಜೊತೆ ಮಾತಾಡಿದಾಗ ಏನಾಗುತ್ತೆ, ಅವ್ರ ಪ್ರೆಸೆನ್ಸೇ ಸಾಕು, ನಿಮಗೊಂಥರ ಬೇಜಾರಾಗಕ್ಕೆ ಶುರುವಾಗುತ್ತೆ, ತುಂಬ ಪ್ರೆಷರ್ ಆಗಕ್ಕೆ ಶುರುವಾಗುತ್ತೆ, ತುಂಬ ಹೆವಿ ಅನ್ನೋ ಹಂಗೆ ಫೀಲ್ ಆಗಕ್ಕೆ ಶುರುವಾಗುತ್ತೆ. ಸೊ ಯಾವಾಗಾದ್ರು ಒಂದೊಂದ್ಸಲ ಕ್ರೌಡೆಡ್ ಪ್ಲೇಸಿಗೆ ಹೋದಾಗ, ಇಲ್ಲ ನಿಮ್ಮ ವರ್ಕ್ ಪ್ಲೇಸಲ್ಲೂ ಇರ್ಬೋದು ಯಾವ ಥರ, ಅಥವಾ ಮನೆಯಲ್ಲೂ ಅಷ್ಟೇ ಎನ್ವೈರನ್ಮೆಂಟಲ್ಲಿ ಏನಾದರೂ ನೆಗೆಟಿವಿಟಿ ಇದ್ದರೆ, ತುಂಬ ನೆಗೆಟಿವ್ ನ್ಯೂಸ್ ನೋಡೋದು, ತುಂಬ ನೆಗೆಟಿವ್ ಆಗಿರುವಂಥ ಮೂವಿಗಳು ನೋಡೋದು, ನೆಗೆಟಿವ್ ಆಗಿರುವಂಥ ಮಾತುಗಳು ಕೇಳೋದು, ಈ ಥರ ಎಲ್ಲ ಇದ್ದಾಗ ಒಂಥರ ಹೆವಿ ಎನರ್ಜಿ ಇರುತ್ತೆ. ಮನೆ ಒಳಗೂ ಅಷ್ಟೇ, ನಿಮ್ಮಲ್ಲೂ ಅಷ್ಟೇ ತುಂಬ ಹೆವಿ ಎನರ್ಜಿ ಇರುತ್ತೆ. ಕೋಪ ಬರುತ್ತೆ, ದುಃಖ ಬರುತ್ತೆ, ಸೊ ತಲೆನೋವು ಬರುತ್ತೆ, ಬಾಡಿ ಎಲ್ಲ ತುಂಬ ಹೆವಿ ಆಗುತ್ತೆ. ಸೊ ಇದೆಲ್ಲ ಒಂದೊಂದು ಸಿಂಪ್ಟಮ್ಸ್ಗಳು ಹೆವಿ ಎನರ್ಜಿ ಇದ್ದಾಗ. ಆಮೇಲೆ ನೀವು ತುಂಬ ಸಾಫ್ಟ್ ಆಗಿದ್ದೀರಾ ಅಂತಂದರೆ, ಆಮೇಲೆ ಎಂಪಥೆಟಿಕ್ ಆಗಿದ್ದೀರಾ ಅಂತಂದರೆ ನೀವು ಬೇಗ ಆ ಎನರ್ಜಿಗಳನ್ನೆಲ್ಲ ಅಬ್ಸಾರ್ಬ್ ಮಾಡ್ಕೊಳ್ತೀರಾ. ನೆಗೆಟಿವ್ ಇರ್ಬೋದು, ಪಾಸಿಟಿವ್ ಇರ್ಬೋದು, ಯಾವುದೇ ಥರದ ಎನರ್ಜಿ ಇದ್ರೂ ಕೂಡ ಅದನ್ನು ನೀವು ಬೇಗ ಅಬ್ಸಾರ್ಬ್ ಮಾಡ್ಕೊಂಡ್ಬಿಡ್ತೀರಾ, ನಿಮ್ಮ ಬಾಡಿನಲ್ಲಿ ಸ್ಟೋರ್ ಮಾಡ್ಕೊಂಡ್ಬಿಡ್ತೀರಾ. ಆದರೆ ನೆನಪಿರಲಿ, ನಿಮ್ಮ ಎನರ್ಜಿ ಮೇಲೆ ನಿಮಗೇನೆ ಸೆಲ್ಫ್ ಕಂಟ್ರೋಲ್ ಇರುತ್ತೆ. ಥರ ಶಕ್ತಿನ ನಾವು ಒಳಗಡೆ ತಗೊಳ್ಬೋದು, ಯಾವ ಥರ ಶಕ್ತಿನ ನಾವು ಸ್ಟಾಪ್ ಮಾಡ್ಬೋದು ಅನ್ನೋದೆಲ್ಲ ನಮ್ಮ ಕಂಟ್ರೋಲಲ್ಲಿರುತ್ತೆ. ನಾವು ನಮ್ಮ ಎನರ್ಜಿನ ಕಳ್ಕೊಳ್ಳೋದಿಕ್ಕೆ ಮೂರು ಮುಖ್ಯ ಕಾರಣಗಳಿರುತ್ತೆ. ಒಂದು, ನೆಗೆಟಿವ್ ಜನರು ಯಾವಾಗಲೂ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ, ಯಾವಾಗಲೂ ಗಾಸಿಪ್ ಮಾಡ್ತಾ ಇರ್ತಾರೆ, ಅಥವಾ ಯಾವಾಗಲೂ ಬೇಜಾರಾಗುವಂತೆ ಮಾತುಗಳೇ ಆಡ್ತಾ ಇರ್ತಾರೆ, ನೆಗೆಟಿವ್ ಆಗೇ ಮಾತಾಡ್ತಿರ್ತಾರೆ ಯಾವಾಗ್ಲೂ. ಸೆಕೆಂಡ್ ಒನ್ನು ತುಂಬ ಇಂಪಾರ್ಟೆಂಟು, ಈ ದಿನಗಳಲ್ಲಂತೂ ಇನ್ನೂ ಜಾಸ್ತಿ ಆಗೋಗ್ಬಿಟ್ಟಿದೆ ಅದು, ಮೊಬೈಲು ಮತ್ತು ಸೋಷಿಯಲ್ ಮೀಡಿಯಾ. ಯಾವಾಗಲೂ ಸ್ಕ್ರಾಲ್ ಮಾಡ್ತಾ ಇರೋದು, ನೆಗೆಟಿವ್ ನ್ಯೂಸ್ ನೋಡ್ತಾ ಇರೋದು, ಬೇಡದೇ ಇರೋದನ್ನು ವಾಚ್ ಮಾಡ್ತಾ ಇರೋದು, ಸೊ ಅದೆಲ್ಲ ಕೂಡ ನಮ್ಮ ಡಿಕ್ರೀಸ್ ಮಾಡ್ತಾ ಹೋಗುತ್ತೆ. ಕೆಲವೊಂದ್ಸಲ ಏನಾಗ್ಬಿಡುತ್ತೆ, ಹಳೇದು ಪಾಸ್ಟಲ್ಲಿ ಏನೋ ಒಂದಾಗಿರುತ್ತೆ, ಸೊ ಆ ಎಮೋಷನ್ಸು, ಆ ಬೇಜಾರು, ಆ ದುಃಖ, ಆ ಕೋಪನ ನಾವಿನ್ನೂ ನಮ್ಮೊಳಗೆ ಇಟ್ಕೊಂಡಿರ್ತೀವಿ. ಅದು ಕೂಡ ನಮ್ಮ ಎನರ್ಜಿನ ಡಿಕ್ರೀಸ್ ಮಾಡ್ತಾ ಹೋಗುತ್ತೆ. ಸೊ ಅದ್ರದ್ದು ಅವೇರ್ನೆಸ್ ನಾವು ತಗೊಂಡು ಬಂದು, ಈ ಥರ ನಂದು ಪಾಸ್ಟಿಂದು ತುಂಬ ಎಮೋಷನ್ಸ್ನ ನಾನು ಇಟ್ಕೊಂಡು ಓಡಾಡ್ತಾ ಇದ್ದೀನಿ ಅಂತ ನಾವು ಅವೇರ್ನೆಸ್ಗೆ ತಗೊಂಡು ಬಂದು ಅದನ್ನು ಹೇಗೆ ನಾವು ಬಿಡ್ತಾ ಬರ್ತೀವಿ, ಆವಾಗ ನಮ್ಮ ಎನರ್ಜಿನೂ ಕೂಡ ನಮ್ಮ ಪಾಸಿಟಿವಿಟಿನೂ ಕೂಡ ಇನ್ಕ್ರೀಸ್ ಮಾಡ್ಕೊಳ್ತಾ ಹೋಗ್ಬೋದು ನಾವು. ಸೊ ಈಗ ನಮಗೆ ಗೊತ್ತಾಯಿತು ಏನು ಎನರ್ಜಿ ಅಂದರೆ, ಅದನ್ನು ಹೇಗೆ ಅದನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ಅನ್ನೋದನ್ನು ನೋಡ್ಕೊಳ್ಳೋಣ. ನಾನು ಏನೇನು ಮಾಡ್ತೀನಿ ಅದನ್ನು ನಾನು ನಿಮ್ಗೆ ಹೇಳ್ತೀನಿ. ಯಾಕಂದರೆ ನಾನು ಇವಾಗ ವರ್ಕ್ ಮಾಡೋದು ಸ್ಕೂಲ್ನಲ್ಲಿ, ಆಮೇಲಿಂದ ತುಂಬ ಸಲ ಕ್ರೌಡೆಡ್ ಪ್ಲೇಸಸ್ಸಿಗೆಲ್ಲ ಹೋಗಬೇಕಾಗತ್ತೆ, ತುಂಬ ಜನದ ಜೊತೆ ಇಂಟ್ರಾಕ್ಷನ್ಸ್ ಇರುತ್ತೆ. ಸೊ ಅಂಥ ಟೈಮಲ್ಲೆಲ್ಲ ನಾ ಆಗುತ್ತೆ ನ್ಯಾಚುರಲಿ ಅಲ್ವಾ, ಬೇರೆ ಬೇರೆದು ಬೇರೆ ಬೇರೆ ಎನರ್ಜಿಗಳಿರುತ್ತೆ, ಅದನ್ನು ನಾವು ಅಟ್ರಾಕ್ಟ್ ಮಾಡೇ ಮಾಡ್ತೀವಿ. ಸೊ ಅದರಿಂದ ಕೆಲವು ರಿಚುವಲ್ಸ್ಗಳಿದೆ, ನಾನು ಅದನ್ನು ಫಾಲೋ ಮಾಡ್ತೀನಿ. ಸೊ ನನ್ನ ಎನರ್ಜಿನ ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ. ಸೊ ಯಾಕಂದರೆ ನಾನು ತುಂಬ ಎಂಪಥೆಟಿಕ್ಕು, ಸೊ ಅದರಿಂದ ನಾನು ತುಂಬ ಬೇಗ ಎನರ್ಜಿನ ಎಳ್ಕೊಳ್ತೀನಿ ನನ್ನ ಕಡೆಗೆ. ಅದರಿಂದ ನನಗೆ ಪ್ರೊಟೆಕ್ಷನ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಅಫ್ಕೋರ್ಸ್ ನಾನು ರೇಖಿ ಎಲ್ಲ ಮಾಡ್ತೀನಿ, ಸೊ ಅದ್ರದ್ದು ಪ್ರೊಟೆಕ್ಷನ್ ಕೂಡ ನಾನು ಮಾಡ್ಕೊಳ್ತೀನಿ ಎವ್ರಿ ಡೇ. ಸೊ ಸ್ಟಿಲ್ ನಾನು ಈವ್ನಿಂಗಲ್ಲೂ ಬೇರೆ ರಿಚುವಲ್ ಮಾಡ್ತೀನಿ, ಮಾರ್ನಿಂಗಲ್ಲೂ ರಿಚುವಲ್ ಮಾಡ್ತೀನಿ ನನ್ನ ಎನರ್ಜಿನ ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ. ಸೊ ನಿಮಗೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ಇದನ್ನು ನಾನು ಹೇಳ್ಕೊಡ್ತೀನಿ, ನೀವು ಕೂಡ ಅದೇ ರೀತಿಯಲ್ಲಿ ಪ್ರಾಕ್ಟೀಸ್ ಮಾಡ್ಬೋದು.
ಕೆಲವು ಬೆಳಗ್ಗೆ ಮಾಡೋ ರಿಚುವಲ್ ಇದೆ, ರಾತ್ರಿ ಮಾಡೋ ರಿಚುವಲ್ ಇದೆ. ಸೊ ಇಷ್ಟ ಆಯಿತು ಅಂತಂದರೆ ನೀವು ಇದನ್ನು ಟ್ರೈ ಮಾಡ್ಬೋದು. ಸೊ ಬೆಳಗ್ಗೆ ಹೊತ್ತು ನಮಗೆ ಎನರ್ಜಿ ಪ್ರೊಟೆಕ್ಷನ್ ಮಾಡೋ ಅಂಥದ್ದು ಕೆಲವು ರಿಚುವಲ್ಸ್ ಇದು. ಫ್ಯೂ ಡೀಪ್ ಬ್ರೀತ್ ತಗೊಳ್ಳಿ. ಡೀಪ್ ಬ್ರೀತ್ ತಗೊಂಡು ಕಣ್ಣು ಮುಚ್ಕೊಳ್ಳಿ. ಕಣ್ಣು ಮುಚ್ಕೊಂಡು ಆ ಯೂನಿವರ್ಸಿಂದ ಗೋಲ್ಡನ್ ಲೈಟ್ ನಿಮ್ಮ ಮೇಲೆ ಬೀಳ್ತಾ ಇದೆ, ಆಮೇಲೆ ನಿಮ್ಮ ಸುತ್ತ ಅದು ಆವರಿಸ್ಕೊಂಡಿದೆ. ವಿಜುವಲೈಸ್ ಮಾಡ್ಕೊಳ್ಳಿ. ಸ್ಟಾರ್ಟಿಂಗಲ್ಲಿ ಮಾಡುವಾಗ ನಿಮಗೆ ವಿಜುವಲೈಸ್ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗ್ಬೋದು, ಆ ಗೋಲ್ಡನ್ ಲೈಟು ಆ ಥರದ್ದೆಲ್ಲನೂ. ಬಟ್ ಟ್ರೈ ಮಾಡ್ತಾ ಇರಿ, ನಿಮಗೆ ಎವ್ರಿ ಡೇ ಮಾಡ್ತಾ ಮಾಡ್ತಾ ನಿಮಗೆ ಪ್ರಾಕ್ಟೀಸ್ ಆಗುತ್ತೆ. ಇಲ್ಲಾಂದರೆ ಸ್ಟಾರ್ಟಿಂಗಲ್ಲೇ ನೀವು ಯಾವುದಾದ್ರು ಒಂದು ಗೋಲ್ಡನ್ ಲೈಟಿಂದು ಪಿಕ್ಚರನ್ನು ನೋಡಿ ಆಮೇಲಿಂದ ವಿಜುವಲೈಸ್ ಮಾಡ್ಕೊಳ್ಳೋಕೆ ಶುರು ಮಾಡಿ, ಆವಾಗ ಈಸಿ ಆಗತ್ತೆ ನಿಮಗೆ. ಆ ಗೋಲ್ಡನ್ ಲೈಟು ಯೂನಿವರ್ಸಿಂದ ಬೀಳ್ತಾ ಇದೆ ನಿಮ್ಮ ಮೇಲೆ, ಮೇಲ್ಗಡೆಯಿಂದ ನಿಮ್ಮ ಸಹಸ್ರಾರ ಚಕ್ರದಿಂದ ಒಳಗಡೆ ನಿಮ್ಮ ಬಾಡಿ ಒಳಗೆಲ್ಲ ಫುಲ್ಲು ಗೋಲ್ಡನ್ ಲೈಟ್ ಬೀಳ್ತಾ ಇದೆ, ಮತ್ತು ಸುತ್ತ ಗೋಲ್ಡನ್ ಲೈಟ್ ಇದೆ. ಸೊ ನೀವೊಂದು ಗೋಲ್ಡನ್ ಲೈಟಿಂದು ಬಾಲ್ ಒಳಗಡೆ ಇದ್ದೀರಾ ಅನ್ನೋ ಥರ ವಿಜುವಲೈಸ್ ಮಾಡ್ಕೊಳ್ಳಿ. ಆ ಎನರ್ಜಿ ನಿಮಗೆ ಆಟೋಮೆಟಿಕ್ಕಾಗಿ ಫೀಲ್ ಆಗ್ತಾ ಹೋಗುತ್ತೆ. ಸ್ಟಾರ್ಟಿಂಗಲ್ಲಿ ಆಗದೆ ಹೋದ್ರೂ ಪ್ರಾಕ್ಟೀಸ್ ಮಾಡ್ತಾ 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 ನೀವೇ ನೋಡ್ತೀರಾ ಅದು ಫೀಲ್ ಆಗ್ತಾ ಹೋಗುತ್ತೆ, ಮತ್ತು ವಿಜುವಲೈಸೇಷನ್ ಇನ್ನೂ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ ನಿಮಗೆ. ಆಮೇಲೆ ವಿಜುವಲೈಸ್ ಮಾಡ್ತಾ ಮಾಡ್ತಾ ನೀವು ಫೀಲ್ ಮಾಡಿ ಆ ಎನರ್ಜಿ ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ತಾ ಇದೆ ಅಂತ. ಆಮೇಲೆ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ಬೋದು, ಇಲ್ಲ ಜೋರಾಗಿ ಕೂಡ ಹೇಳ್ಬೋದು. ಒಂದು ಕೈಯನ್ನ ನೀವು ಅನಾಹತ ಚಕ್ರದ ಮೇಲೆ ಅಥವಾ ಹಾರ್ಟ್ ಮೇಲೆ ಇಟ್ಕೊಳ್ಳಿ. ಇನ್ನೊಂದು ಕೈಯನ್ನ ಸೋಲಾರ್ ಪ್ಲೆಕ್ಸಸ್ ಅಂದ್ರೆ ಮಣಿಪುರ ಚಕ್ರ ಅಂತ, ಹೊಕ್ಳಿರತ್ತಲ್ಲ, ಹೊಕ್ಳಿನ ಮೇಲಿನ ಭಾಗ ಇರುತ್ತಲ್ಲ ಅದು ಮಣಿಪುರ ಚಕ್ರ, ಅದ್ರ ಮೇಲೆ ಇಟ್ಕೊಳ್ಳಿ. ಆಮೇಲಿಂದ ಈ ಅಫರ್ಮೇಷನ್ಸ್ನ ಹೇಳಿ, ನಾನು ಸುರಕ್ಷಿತವಾಗಿದ್ದೀನಿ, ನಾನು ಶಾಂತವಾಗಿದ್ದೀನಿ, ನನ್ನ ಸುತ್ತಲೂ ಯೂನಿವರ್ಸಿನ ಬೆಳಕಿದೆ, ಕೇವಲ ಪ್ರೀತಿ ಮತ್ತು ಧನಾತ್ಮಿಕ ಶಕ್ತಿ ಮಾತ್ರ ನನ್ನ ಹತ್ರ ಬರುತ್ತೆ. ಹೀಗೆ ಹೇಳ್ಕೊಂಡು ವಿಜುವಲೈಸ್ ಮಾಡ್ತಾ ಇರಿ. ಆ ಗೋಲ್ಡನ್ ಲೈಟು ನಿಮ್ಮ ಸುತ್ತ ಅಲ್ಲದೆ ನಿಮ್ಮ ಮನೆ ಸುತ್ತ, ನಿಮ್ಮ ವರ್ಕ್ ಪ್ಲೇಸಿನ ಸುತ್ತ, ನಿಮ್ಮ ಊರಿನ ಸುತ್ತ ಎಲ್ಲ ಕಡೆನೂ ಅದು ಪ್ರೊಟೆಕ್ಟ್ ಮಾಡ್ತಾ ಇದೆ. ಆ ಬಾಲ್, ಆ ಗೋಲ್ಡನ್ ಗ್ಲೋಬು ಪ್ರೊಟೆಕ್ಟ್ ಮಾಡ್ತಾ ಇದೆ ಅಂತ ಅಂದ್ಕೊಂಡು ವಿಜುವಲೈಸ್ ಮಾಡಿ. ಆಮೇಲೆ thank you, thank you, thank you universe, ನನ್ನನ್ನು, ನಮ್ಮೋರನ್ನ, ನನ್ನ ಮನೇನ, ನನ್ನ ಜಗತ್ತನ್ನು ಎಲ್ಲನೂ ಪ್ರೊಟೆಕ್ಟ್ ಮಾಡ್ತಾ ಇರೋದಕ್ಕೆ ಅಂತ ಹೇಳ್ಕೊಂಡು ಆರಾಮವಾಗಿ ಅವತ್ತಿನ ದಿನ ಸ್ಟಾರ್ಟ್ ಮಾಡಿ. ರಾತ್ರಿ ಮಲ್ಕೊಳಕ್ ಮುಂಚೆ ಇದಕ್ಕೆ ಶುದ್ಧೀಕರಣ ಕ್ರಮ ಅಂತ ಹೇಳ್ತೀವಿ. ಸೊ ನಿದ್ದೆ ಮಾಡೋಕ್ಕೆ ಮುಂಚೆ ಕಣ್ಮುಚ್ಚಿ ನೀವು ಈಗ ವೈಟ್ ಲೈಟ್ ಆ ಯೂನಿವರ್ಸಿಂದ ಸಹಸ್ರಾರ ಚಕ್ರದೊಳಗಿಂದ ಬಂದು ನಿಮ್ಮ ಇಡೀ ದೇಹನ ನಿಮ್ಮ ಇಡೀ ಸುತ್ತ ಒಂದು ಬಾಲ್ ಥರ, ಒಂದು ವೈಟ್ ಬಾಲ್ ಥರ ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ತಾ ಇದೆ. ಸೊ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ಎಲ್ಲ ನೆಗೆಟಿವ್ ಎನರ್ಜಿ ಅವತ್ತಿನ ಇಡೀ ದಿನದ್ದು ಅದನ್ನೆಲ್ಲ ತಗೊಂಡು ಭೂಮಿ ಒಳಗೆ ಅದನ್ನ ತಗೊಂಡು ಹೋಗ್ತಾ ಇದೆ ಅಂತ ಅನ್ಕೊಂಡು ಇಮ್ಯಾಜಿನ್ ಮಾಡ್ಕೊಳ್ಳಿ. ಈಗಲೂ ಅಷ್ಟೇ, ಒಂದು ಕೈ ನಿಮ್ಮ ಎದೆ ಮೇಲೆ ಅನಾಹತ ಚಕ್ರದ ಮೇಲೆ ಇಟ್ಕೊಳ್ಳಿ, ಇನ್ನೊಂದು ಕೈ ಮಣಿಪುರ ಚಕ್ರದ ಮೇಲೆ ಇಟ್ಕೊಳ್ಳಿ ಅಥವಾ ಸೋಲಾರ್ ಪ್ಲೆಕ್ಸಸ್ ಮೇಲೆ ಇಟ್ಕೊಳ್ಳಿ. ಇಟ್ಕೊಂಡು ಈ ಅಫರ್ಮೇಷನ್ಸ್ ಹೇಳಿ: ನನ್ನದೇ ಅಲ್ಲದ ಎಲ್ಲ ಶಕ್ತಿಯನ್ನು ನಾನು ಈಗ ಬಿಡುತ್ತಿದ್ದೇನೆ, ನಾನು ನನ್ನ ಶಾಂತಿಯ ಸ್ಥಿತಿಗೆ ಹಿಂದಿರುಗುತ್ತಿದ್ದೇನೆ ಅಂತ ಹೇಳ್ಕೊಂಡು ವಿಜುವಲೈಸ್ ಮಾಡ್ಕೊಳ್ಳಿ. ನಿಮ್ಮ ಎಲ್ಲ ನೆಗೆಟಿವ್ ಎನರ್ಜಿನೂ ಆ ಭೂಮಿ ತಾಯಿ ತಗೊಳ್ತಾ ಇದ್ದಾಳೆ ಅಂತ. ಆಮೇಲಿಂದ ಹೇಳಿ, thank you, thank you, thank you so much, ನನ್ನ ಎಲ್ಲ ನೆಗೆಟಿವ್ ಎನರ್ಜಿನ ಭೂಮಿ ತಾಯಿ ನೀನು ತಗೊಂಡಿದ್ದಕ್ಕೆ, ನನಗೆ ಯೂನಿವರ್ಸ್ ನೀವು ಪ್ರೊಟೆಕ್ಟ್ ಮಾಡ್ತಾ ಇದ್ದೀರಾ, ನನಗೆ ಪಾಸಿಟಿವ್ ಎನರ್ಜಿನಲ್ಲಿ ಫಿಲ್ ಮಾಡ್ತಾ ಇದ್ದೀರಾ ಅಂತ ಹೇಳ್ಕೊಂಡು ಮನಸ್ಸಿನಲ್ಲಿ ಹೇಳಿ thank you, thank you, thank you ಅಂತ ಹೇಳಿ. ನಿಮಗೆ ಸಾಧ್ಯ ಆಯಿತು ಅಂತಂದರೆ ಬೆಳಗ್ಗೆ ಹೊತ್ತು ದಿನ ಸ್ನಾನ ಮಾಡುವಾಗ ಲಾಸ್ಟಲ್ಲಿ ಒಂದು ಮಗ್ಗಲ್ಲಿ ಕಲ್ಲುಪ್ಪಿರತ್ತಲ್ಲ, ಹಿಮಾಲಯನ್ ಸಾಲ್ಟ್ ಇದ್ದರೆ ನಿಮ್ಮ ಹತ್ರ ತುಂಬ ಒಳ್ಳೇದು. ನಾನು ಎಷ್ಟೊಂದು ವಿಡಿಯೋಗಳಲ್ಲಿ ಇದನ್ನು ಹೇಳಿದ್ದೀನಿ. ಹಿಮಾಲಯನ್ ಸಾಲ್ಟ್ ಇರುತ್ತಲ್ಲ, ಅದನ್ನು ಸ್ವಲ್ಪ ನೀರಿಗೆ ಹಾಕಿ ಆಮೇಲಿಂದ ಲಾಸ್ಟಲ್ಲಿ ನೀವು ಆ ನೀರಲ್ಲಿ ಸ್ನಾನ ಮಾಡ್ಕೊಳ್ಬೇಕು. ಆಮೇಲಿಂದ ಹೇಳ್ಕೊಳ್ಬೇಕು, ಆ ಸ್ನಾನ ಮಾಡುವಾಗ ಈ ಸಾಲ್ಟ್ ವಾಟರು ನನ್ನ ಫುಲ್ ನೆಗೆಟಿವ್ ಎನರ್ಜಿನ ತಗೊಂಡು ಹೋಗ್ತಾ ಇದೆ ಅಂತ ಹೇಳ್ಕೊಂಡು ಆಮೇಲೆ ಒಂದು ಮಗ್ಗು ಫ್ರೆಶ್ ವಾಟರ್ ಒಂದು ಹಾಕ್ಕೊಂಡ್ಬಿಡಿ. ಅದು ಕೂಡ ತುಂಬ ಒಳ್ಳೆಯದು ನಮ್ಮ ನೆಗೆಟಿವಿಟಿನ ರಿಮೂವ್ ಮಾಡೋದಕ್ಕೆ. ಈಗ ನೀವು ಮನೇಲಿ ನೋಡಿರ್ಬೋದು, ನಿಮ್ಮ ತಾಯಿಯವರಾಗಿರ್ಬೋದು, ಅಜ್ಜಿಯವರಾಗಿರ್ಬೋದು, ಅವರೆಲ್ಲನೂ ಕಲ್ಲುಪ್ಪು ಇಟ್ಕೊಂಡು ಎಡಗೈಲಿ ಇಟ್ಕೊತಾರೆ ಯೂಶಲ್ ಆಗಿ ಇಟ್ಕೊಂಡು ಆಮೇಲೆ ಮೂರು ಸಲ ಈ ಥರ ನಿವಾಳಿಸಿ ದೃಷ್ಟಿನೂ ತೆಗಿತಾರಲ್ವ. ಸೊ ಅದೇನೇ, ಏಕೆಂದರೆ ಕಲ್ಲುಪ್ಪಲ್ಲಿ ಅಷ್ಟು ಎನರ್ಜಿ ಇದೆ, ಅದು ನಮ್ಮ ನೆಗೆಟಿವಿಟಿನ ಎಳ್ಕೊಳ್ಳೋ ಅಷ್ಟು. ಈವನ್ ಮನೆಯಲ್ಲೂ ಅಷ್ಟೇ, ನೀವು ತುಂಬ ಜನ ಬರೋರು ಹೋಗೋರು ಇರ್ತಾರೆ ಅಂತನ್ನುವಾಗ ಮನೆಯಿಂದ ಹೊರಗಡೆ, ಹೊಸ್ಲಿಂದ ಹೊರಗಡೆ ಒಂದು ಯಾವುದಾದ್ರೂ ಒಂದು ಪಾಟಲ್ಲಿ, ಇವಾಗ ಒಂದು ಗಿಡ ಗಿಡ ಹಾಕಿಟ್ಟಿರ್ತೀರಲ್ವ, ಆ ಪಾಟಲ್ಲಿ ಒಂಚೂರೇ ಚೂರು ಕಲ್ಲುಪ್ಪನ್ನು ಹಾಕಿ ಇಡಿ. ಆವಾಗ ನೋಡಿ ನಿಮ್ಮ ಮನೆಯಲ್ಲಿ ಯಾವುದು ನೆಗೆಟಿವ್ ಎನರ್ಜಿನ ಬರಕ್ಕೆ ಬಿಡಲ್ಲ. ಆಮೇಲೆ ತುಂಬ ಜನ ನಿಮ್ಮ ಮನೆಗೆ ಬರ್ತಾ ಇರ್ತಾರೆ, ಏನೋ ಫಂಕ್ಷನ್ ಇದೆ ಅದು ಇದು ಅಂತಂದಾಗಲೂ ಅಷ್ಟೇ. ಸೊ ಯಾವುದಾದ್ರೂ ಒಂದು ಸಣ್ಣ ಬೌಲಲ್ಲಾಗಲಿ ಒಂದು ಚೂರು ಕಲ್ಲುಪ್ಪನ್ನು ಹಾಕ್ಬಿಟ್ಟು ಎಲ್ಲಾದರೂ ಒಂದು ಕಡೆ ಮನೆಯಲ್ಲಿ ಇಡಿ. ಆಯಿತು, ಸಾಧ್ಯ ಆಯಿತು ಅಂತಂದರೆ ಮನೆದು ಸೆಂಟರ್ ಎಲ್ಲಿರುತ್ತೆ ಅಲ್ಲಿ ಇಟ್ಬಿಟ್ಟು ಅದ್ರ ಮೇಲೆ ಏನಾದ್ರು ಫ್ಲವರು ಇನ್ನೇನೋ ಒಂದು ಏನಾದ್ರು ಇಟ್ಬಿಟ್ರು ಕೂಡ ಯಾರಿಗೂ ಗೊತ್ತಾಗಲ್ಲ ಅಲ್ಲಿ ಕಲ್ಲುಪ್ಪು ಇಟ್ಟಿದ್ದೀರಾ ಅಂತ. ಅದು ಕೂಡ ಅಷ್ಟೇ, ಯಾರದೇ ಒಂದು ನೆಗೆಟಿವ್ ಎನರ್ಜಿ ಏನಿದ್ರೂ ಅದನ್ನು ಹೀರ್ಕೊಂಡ್ಬಿಟ್ಟಿರತ್ತೆ.
ಆಮೇಲಿಂದ ಅಗರಬತ್ತಿ ಇರುತ್ತಲ್ಲ, ಅಗರಬತ್ತಿ ಹಚ್ಬಿಟ್ಟು ಮನೆಯಲ್ಲಿ ಎಲ್ಲ ಕಡೆ ಅದ್ರ ಧೂಪ ತೋರಿಸ್ಕೊಂಡು ಬಂದರೂ ಕೂಡ ಅಟ್ಲೀಸ್ಟ್ ವಾರಕ್ಕೆ ಒಂದ್ಸಲ ಅಥವಾ ಎರಡು ಸಲ ಆದರೂ ಇದನ್ನು ಮಾಡಿ. ಆವಾಗ ಎಲ್ಲೆಲ್ಲಿ ನೆಗೆಟಿವ್ ಎನರ್ಜಿ ಇರುತ್ತೆ ಮನೆಯಲ್ಲಿ ಅದು ಕೂಡ ಎಲ್ಲ ವಾಶ್ ಔಟ್ ಆಗಿಬಿಡುತ್ತೆ, ಎಸ್ಪೆಷಲಿ ಮೂಲೆಗಳಲ್ಲಿ. ಯಾಕಂದ್ರೆ ಮೂಲೆಗಳಲ್ಲೇ ಜಾಸ್ತಿ ನೆಗೆಟಿವ್ ಎನರ್ಜಿ ಹೋಗಿ ಕೂತ್ಕೊಳ್ಳುತ್ತೆ. ನಮಗೆ ಗೊತ್ತಿಲ್ಲ ಅಲ್ವಾ ಯಾವ ಯಾವ ಥರ ಜನ ಬಂದಿರ್ತಾರೆ, ಏನೇನು ನ್ಯೂಸ್ ಕೇಳಿರ್ತೀವಿ, ಏನೇನು ನಡೆದಿರುತ್ತೆ ಮನೆಯಲ್ಲಿ ಅಂತ. ಸೊ ಆ ಎನರ್ಜಿನೆಲ್ಲ ತೆಗೆದ್ಬಿಡುತ್ತೆ ಅದು. ನಿಮ್ಮಲ್ಲಿ ತುಂಬ ನೆಗೆಟಿವ್ ಎನರ್ಜಿ ಇದೆ ಅಂತ ನಿಮಗೆ ಅನಿಸಿದಾಗ, ನೆಗೆಟಿವ್ ಥಾಟ್ಸ್ ಬರ್ತಾ ಇದೆ, ಬೇಡದೇ ಇರೋ ವಿಷಯಗಳು ಬರ್ತಾ ಇದೆ ಮನಸ್ಸಲ್ಲಿ, ಯಾವುದೋ ಕೇಳಿರೋದು, ಯಾರೋ ಹೇಳಿರೋದು, ಗಾಸಿಪ್ಪು, ಅದು ಇದು, ಪಾಸ್ಟಿಂದು, ಆ ಥರದ್ದೆಲ್ಲ ಇದ್ದಾಗ ಬರೆದು ಬಿಡಿ. ಬರೆದ್ಬಿಟ್ಟು ಅದನ್ನು ಓದಬಾರ್ದು, ತುಂಬ ಇಂಪಾರ್ಟೆಂಟು. ಬರೆದ್ಬಿಟ್ಟು ಅದನ್ನು ಓದದೇನೆ ಹರಿದ್ಬಿಟ್ಟು ಬಿಸಾಕ್ಬಿಡ್ಬೋದು, ಇಲ್ಲಾಂದರೆ ಸೇಫಾಗಿ ಅದನ್ನು ಸುಟ್ಟುಬಿಟ್ಟು ಕೂಡ ಅದ್ರ ಆ್ಯಶಸ್ನು ಕೂಡ ನೀವು ಬಿಸಾಕ್ಬಿಡ್ಬೋದು. ಇದು ನೆಗೆಟಿವ್ ರಿಮೂವಿಂಗ್ ಟೆಕ್ನಿಕ್ ಅಂತ. ನೀವೇನಾದರೂ ಅದ್ರ ವಿಡಿಯೋ ವಾಚ್ ಮಾಡಿಲ್ಲ ಅಂತಂದರೆ ಖಂಡಿತ ವಾಚ್ ಮಾಡಿ, ತುಂಬ ಜನಕ್ಕೆ ಬೆನಿಫಿಟ್ಸ್ ಆಗಿದೆ. ನಾನು ಇದನ್ನ ತುಂಬ ರೆಗ್ಯುಲರ್ ಆಗಿ ಮಾಡ್ತಾ ಇರ್ತೀನಿ, ಯಾಕಂದರೆ ನನ್ನ ಕ್ಲೈಂಟ್ಸ್ ಎಲ್ಲ ತುಂಬ ಜನ ಇರ್ತಾರೆ, ಅವ್ರದ್ದು ವಿಷಯಗಳನ್ನ ಕೇಳ್ತಾ ಇರ್ತೀನಿ, ಯಾರೋ ನೆಗೆಟಿವ್ ಹೇಳಿರ್ತಾರೆ ಅದನ್ನು ಕ್ಯಾಚ್ ಮಾಡಿರ್ತೀನಿ ನಾನು. ಸೊ ಅಂಥದ್ದೆಲ್ಲ ಇದ್ದಾಗ ನನ್ನ ಮನಸ್ಸಲ್ಲಿ ಕೊರಿತಾ ಇರುತ್ತೆ. ಸೊ ಅವಾಗ ನಾನು ಇದನ್ನೆಲ್ಲ ಬರೆಯೋ ಆ್ಯಕ್ಟಿವಿಟಿ ತುಂಬ ಮಾಡ್ತೀನಿ ನಾನು. ಸೊ ನಾನು ಯಾಕಂದರೆ ಇದು ಹೀಲಿಂಗ್ ಎನರ್ಜಿ ಇದ್ರದ್ದೆಲ್ಲ ಪ್ರಾಕ್ಟೀಸ್ ಮಾಡೋದ್ರಿಂದ ಮತ್ತು ಬೇರೆಯವರಿಗೂ ಎಲ್ಲ ಹೇಳಿ ಕೊಡೋದ್ರಿಂದ ನಾನು ಸೊ ನನಗೆ ಇದನ್ನು ಬರ್ದಾದ್ಮೇಲಿಂದ ನಾನು ಪ್ರೊಟೆಕ್ಷನ್ನು ಹಾಕ್ಕೊಂಡಿರ್ತೀನಿ. ಬರ್ದಾದ್ಮೇಲಿಂದ ಅವಾಗ ನಾನು ಯಾವಾಗಲೂ ಯೂನಿವರ್ಸಿಗೆ ಕೇಳ್ತೀನಿ, ಇವ್ರ ಸಮಸ್ಯೆಗಳನ್ನೆಲ್ಲ ಪರಿಹಾರ ಮಾಡಿಸಿ ಇವರಿಗೆ ಒಂದು ಒಳ್ಳೆ ದಾರಿ ತೋರಿಸು ಅಂತ ಹೇಳಿ ಕೇಳ್ಕೊಳ್ತೀನಿ ನಾನು. ಸೊ ನನ್ನ ಬಿಲೀಫು ಯೂನಿವರ್ಸು ಅವರಿಗೆ ಬೇಕಾಗಿರೋ ಅಂಥ ದಾರಿನ ತೋರಿಸುತ್ತೆ ಅಂತ ಹೇಳಿ. ಆಮೇಲೆ ಬೌಂಡ್ರಿಗಳಿಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ನಮಗೆ. ಶಕ್ತಿನ ಕಾಪಾಡ್ಕೊಳ್ಳೋಕ್ಕೆ, ನಮ್ಮ ಎನರ್ಜಿನ ಕಾಪಾಡ್ಕೊಳ್ಳೋದಕ್ಕೆ ನಾವು ಬೇರೆ ಬೇರೆ ಥರ ಎಲಿಮೆಂಟ್ಸ್ಗಳನ್ನ ಯೂಸ್ ಮಾಡ್ತೀವಿ. ಅದ್ರ ಜೊತೆಗೆ ಬೌಂಡ್ರಿ ಕೂಡ ಹಾಕೋದು ತುಂಬ ಇಂಪಾರ್ಟೆಂಟು. ಕೆಲವು ಸಲ ಏನಾಗ್ಬಿಡುತ್ತೆ, ಎಲ್ಲರನ್ನೂ ಪ್ಲೀಸ್ ಮಾಡೋದಕ್ಕೆ ಅಂತ ಹೇಳಿ ನಾವು ನಮಗೇ ಕಷ್ಟ ಆದರೂ ಪರವಾಗಿಲ್ಲ ಅಂತ ಅಂದ್ಕೊಂಡು ಎಸ್ ಎಸ್ ಅಂತ ಹೇಳ್ತೀವಿ ಎಲ್ಲದಕ್ಕೂ. ಆದರೆ ನೋ ಹೇಳೋದನ್ನು ಕೂಡ ಕಲಿಬೇಕು. ಕಷ್ಟ ಆಗತ್ತೆ, ಬಟ್ ಎಲ್ಲಿ ನಿಮಗೆ ನೋ ಹೇಳಲೇಬೇಕು ಅಂತ ಇರುತ್ತೆ ಅಲ್ಲಿ ಹೇಳಲೇಬೇಕು ನೀವು ನೋ ಅನ್ನೋದನ್ನು. ಸೊ ಬೇರೆಯವ್ರಿಗೆ ಪ್ಲೀಸ್ ಮಾಡೋ ಥರ ಮಾಡ್ಕೊಳಕ್ಕೆ ಹೋಗ್ಬೇಡಿ. ನಿಮ್ಮನ್ನು ನೀವು ಕಷ್ಟದಲ್ಲಿ ಹಾಕ್ಕೊಂಡು ಬೇರೆಯವರಿಗೆ ಪ್ಲೀಸ್ ಮಾಡೋ ಅಂತ ಅಗತ್ಯ ಇಲ್ಲ. ಯಾರು ನಿಮ್ಮ ಶಾಂತಿನ ಡಿಸ್ಟರ್ಬ್ ಮಾಡ್ತಾರೋ ಅಂಥವರಿಂದ ಆದಷ್ಟು ದೂರ ಇರೋದಕ್ಕೆ ಟ್ರೈ ಮಾಡಿ. ನಿಮ್ಮ ಜೀವನದಲ್ಲಿ ತುಂಬ ಜನ ಬರೀ ಕೆಟ್ಟೋರೇ ಇದ್ದಾರೆ ಅಂತ ನಿಮಗೆ ಅನ್ನಿಸ್ತಾ ಇದೆ ಅಂತಂದರೆ ಕನ್ಸೀಡ್ ಕ್ಲಿಯರ್ ಡಿವೈನ್ ಅಂತ ಹೇಳ್ಕೊಳಕ್ಕೆ ಶುರು ಮಾಡಿ. ಇದು ಸ್ವಿಚ್ ವರ್ಡ್ಸ್ ಇದು. ಸೊ ಸ್ವಿಚ್ ವರ್ಡ್ಸಿನ ವಿಡಿಯೋಗಳು ನೀವೇನಾದ್ರು ನೋಡಿಲ್ಲ ಅಂತಂದರೆ ನೋಡಿ, ತುಂಬ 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 ಪವರ್ಫುಲ್ ಆಗಿರುತ್ತೆ ಈ ಸ್ವಿಚ್ ವರ್ಡ್ಸು. ಮ್ಯಾಜಿಕ್ ಥರ ಅದು ಆ್ಯಕ್ಟ್ ಮಾಡುತ್ತೆ ನಿಮ್ಮ ಜೀವನದಲ್ಲಿ. ನೆಗೆಟಿವ್ ಆಗಿರುವಂಥ ಜನ, ನೆಗೆಟಿವ್ ಆಗಿರುವಂಥ ಸಿಚುವೇಶನ್ಸ್ ಏನೇನಿದ್ರೂ ಎಲ್ಲ ಅದರಷ್ಟಕ್ಕದೇ ಹೊರಗೆ ಹೋಗ್ಬಿಡುತ್ತೆ. ಯಾರು ನಿಮಗೇನಾದ್ರು ತೊಂದರೆ ಕೊಡ್ತಾ ಇದ್ದಾರೆ ಅಂತ ಅಂದಾಗ ಅವರಿಗೆ ಬ್ಲೆಸ್ ಮಾಡಿ.
ತುಂಬ ಇಂಪಾರ್ಟೆಂಟು, ಅವರನ್ನು ಫರ್ಗಿವ್ ಮಾಡಿಬಿಟ್ಟು ಅವರಿಗೆ ಬ್ಲೆಸ್ ಮಾಡಿ. ನೀವು ಒಳ್ಳೇದಾಗಲಿ, ನಿಮಗೆ ಆ ಯೂನಿವರ್ಸು ನಿಮ್ಮನ್ನು ಬ್ಲೆಸ್ ಮಾಡಲಿ ಅಂತ ಹೇಳಿ ನೀವು ಬ್ಲೆಸ್ ಮಾಡಿಬಿಡಿ, ಫರ್ಗಿವ್ ಮಾಡಿ. ಫರ್ಗಿವ್ ಮಾಡೋದು ತುಂಬ ಕಷ್ಟದ ಕೆಲಸ, ಆದರೆ ತುಂಬ ಇಂಪಾರ್ಟೆಂಟ್ ಕೆಲಸ. ಬೆಂಕಿ ಕೈಯಲ್ಲಿ ಇಟ್ಕೊಂಡು ಬೇರೆಯವ್ರು ಸುಟ್ಟೋಗ್ಲಿ ಅಂತ ಹೇಳಿದ್ರೆ ಆಗತ್ತಾ ಅದು? ಇಲ್ಲ. ಬೆಂಕಿ ನೀವು ಕೈಯಲ್ಲಿ ಇಟ್ಕೊಂಡಿದ್ದೀರಾ ಅಂತಂದರೆ ನೀವೇ ಸುಟ್ಟೋಗ್ತೀರಾ. ಸೊ ಅದರಿಂದ ನಿಮ್ಮ ಮನಸ್ಸಲ್ಲಿ ಅದನ್ನೆಲ್ಲ ಇಟ್ಕೊಂಡಿದ್ದೀರಾ, ಆ ಕೋಪ, ಆ ಆ್ಯಂಗರ್ ಅದೆಲ್ಲ ಇಟ್ಕೊಂಡಿದ್ದೀರಾ ಅಂತ ನೀವೇ ನಿಮ್ಮನ್ನ ಹಾಳು ಮಾಡ್ಕೊಳ್ತಾ ಇದ್ದೀರಾ. ಸೊ ಅದರಿಂದ ಫರ್ಗಿವ್ ಮಾಡಿಬಿಡಿ, ಆವಾಗಿಂದ ಬ್ಲೆಸ್ ಮಾಡಿಬಿಡಿ. ಆವಾಗ ನೋಡಿ ನಿಮ್ಮಲ್ಲಿ ಹೇಗೆ ಚೇಂಜಸ್ ಆಗೋಕ್ಕೆ ಶುರುವಾಗುತ್ತೆ. ಆಮೇಲಿಂದ ಅವರನ್ನು ಬ್ಲೆಸ್ ಮಾಡ್ತಾ ಇದ್ದಂಗೆ ನಿಮ್ಮಲ್ಲಿ ಏನೇನು ಆ ಕೋಪ ಗೀಪ ಎಲ್ಲ ಇತ್ತು ಅವ್ರ ಬಗ್ಗೆ ಎಲ್ಲನೂ ಅದು ಎಲ್ಲ ಹೋಗ್ತಾ ಬರುತ್ತೆ. ಸೊ ನೀವು ರೈಟ್ ಡೈರೆಕ್ಷನಲ್ಲಿ ರೈಟ್ ಎನರ್ಜಿ ಕಡೆಗೆ ಪಾಸ್ ಆಗ್ತಾ ಇರ್ತೀರ. ಸೊ ನಿಮ್ಮ ಎನರ್ಜಿನ ನೀವು ಕಾಪಾಡ್ಕೊಳ್ಳೋದ್ರಿಂದ ಒಂದು ಸ್ಪಿರಿಚುವಲ್ ಜರ್ನಿ ಕಡೆಗೂ ಹೋಗ್ತೀರಾ ನೀವು. ನಮ್ಮ ಎನರ್ಜಿನ ಕಾಪಾಡ್ಕೊಳ್ಳೋದಕ್ಕೆ ಎಷ್ಟೋ ಎಲಿಮೆಂಟ್ಸ್ಗಳನ್ನ ನಾವು ಯೂಸ್ ಮಾಡ್ಕೊಳ್ಬೋದು. ಈಸಿ ಆಗಿರುವಂಥ ಸಿಂಪಲ್ ಆಗಿರುವಂಥ ವಿಧಾನಗಳಿದೆಲ್ಲ. ಸೊ ಕ್ರಿಸ್ಟಲ್ಸ್ನ ಕೂಡ ನಾವು ನಮ್ಮ ಎನರ್ಜಿನ ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ಯೂಸ್ ಮಾಡ್ಕೊಳ್ಬೋದು. ಅದರಲ್ಲಿ ಬ್ಲ್ಯಾಕ್ ಟರ್ಮಲೈನ್ ಅಂತ ಇದೆ. ಸೊ ಇದು ಬ್ಲ್ಯಾಕ್ ಟರ್ಮಲೈನ್, ಇದು ಅಮೆಥಿಸ್ಟ್. ಸೊ ಬ್ಲ್ಯಾಕ್ ಟರ್ಮಲಿನ್ನು ಮತ್ತು ಅಮೆಥಿಸ್ಟು, ಸೊ ಬ್ಲ್ಯಾಕ್ ಟರ್ಮಲಿನ್ನು ಮತ್ತು ಅಮೆಥಿಸ್ಟು ಈ ಎರಡು ಕ್ರಿಸ್ಟಲ್ಗಳು ಕೂಡ ತುಂಬ ನೆಗೆಟಿವ್ ಎನರ್ಜಿನ ಅಟ್ರ್ಯಾಕ್ಟ್ ಮಾಡುತ್ತೆ, ತೊಗೊಂಡ್ಬಿಡುತ್ತೆ ಅದು. ಸೊ ಹಾಗಾಗಿ ಅದನ್ನು ಅವಾಗವಾಗ ನಾವು ಕ್ಲೆನ್ಸ್ ಮಾಡ್ತಾ ಇರಬೇಕು. ಯಾಕಂದ್ರೆ ನೆಗೆಟಿವ್ ಎನರ್ಜಿ ಸ್ಟೋರ್ ಮಾಡಿದಾಗ ಕ್ರಿಸ್ಟಲ್ ತುಂಬ ಹೆವಿ ಆಗಿಬಿಡುತ್ತೆ. ಸೊ ಅದನ್ನು ಏನಿಲ್ಲ, ಸುಮ್ಮನೆ ನೀರಲ್ಲಿ ವಾಶ್ ಮಾಡಿದ್ರೂ ಆಗುತ್ತೆ. ಮತ್ತು ನೀರಲ್ಲಿ ವಾಶ್ ಮಾಡಿಬಿಟ್ಟು ಅಗರಬತ್ತಿ ಧೂಪ ಇರುತ್ತಲ್ವ, ಅದನ್ನು ಅದಕ್ಕೆ ತೋರಿಸಿದ್ರು ಕೂಡ ಆಗುತ್ತೆ. ಮತ್ತು ಫುಲ್ ಮೂನ್ ಇರೋ ಟೈಮಲ್ಲಿ ಅದನ್ನು ಚಾರ್ಜ್ ಮಾಡೋಕ್ಕೆ ಇಟ್ಟರು ಕೂಡ ಆಗುತ್ತೆ. ಸಿಂಪಲ್ ಅದು. ಅದು ತುಂಬ ಬೇಗ ನಮ್ಮಲ್ಲಿ ಏನಾದ್ರು ನೆಗೆಟಿವ್ ಎನರ್ಜಿ ಇತ್ತು ಅಂತಂದರೆ ಅದನ್ನೆಲ್ಲ ಅದು ತೊಗೊಂಡ್ಬಿಡತ್ತೆ. ನೀವು ಈ ಥರ ರಾ ಕ್ರಿಸ್ಟಲ್ ಥರನೂ ಯೂಸ್ ಮಾಡ್ಬೋದು, ಇಲ್ಲ ಬ್ರೇಸ್ಲೆಟ್ ಥರನೂ ಹಾಕ್ಕೊಳ್ಬೋದು. ಬ್ರೇಸ್ಲೆಟ್ ಥರ ಯೂಸ್ ಮಾಡ್ತೀರಾ ಆದರೆ ಯಾವಾಗಲೂ ಎಡಗೈಯಲ್ಲಿ ಹಾಕ್ಕೊಳ್ಳಿ. ಸೊ ಎಡಗೈ ಯಾವಾಗಲೂ ರಿಸೀವಿಂಗ್ ಹ್ಯಾಂಡು, ಬಲ್ಗೈ ಯಾವಾಗಲೂ ಕೊಡೋ ಅಂತ ಹ್ಯಾಂಡ್ ಅದು. ಸೊ ನಿಮ್ಮ ಎನರ್ಜಿನ ನೀವೇನಾದ್ರು ಕೊಡಬೇಕು ಅಂತಿದ್ದಾಗ ಇವಾಗ ರೋಸ್ ಕ್ವಾರ್ಟ್ಸ್ ಇರುತ್ತೆ, ಅಮೆಥಿಸ್ಟ್ ಇರುತ್ತೆ, ಸೊ ಅಂಥದ್ದೆಲ್ಲನೂ ಎನರ್ಜಿನ ಹೊರಗಡೆ ಕೊಟ್ಟರೆ ತುಂಬ ಒಳ್ಳೆಯದು. ಅದರದೇ ಎನರ್ಜಿ ನಿಮಗೆ ಬೇಕು ಅಂದಾಗ ಲೆಫ್ಟ್ ಕೈಯಲ್ಲಿ ಹಾಕ್ಕೊಳ್ಳಿ. ಸೊ ಕ್ರಿಸ್ಟಲ್ಸ್ ಬಗ್ಗೆ ನೀವೇನಾದ್ರು ವಿಡಿಯೋ ನೋಡಿಲ್ಲ ಅಂತಂದರೆ ಅದನ್ನು ನೋಡಿ, ತುಂಬ ಚೆನ್ನಾಗಿರುವಂಥದ್ದು ವಿಡಿಯೋಸ್ಗಳಿದೆ. ಸೊ ತುಂಬ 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 ಹೆಲ್ಪ್ ಆಗುತ್ತೆ ನಿಮಗೆ. ಮತ್ತು ಕ್ರಿಸ್ಟಲ್ಸು ನಿಮಗೆ ತುಂಬ ಈಸಿಯಾಗೂ ಸಿಕ್ಕತ್ತೆ, ಎಲ್ಲ ಕಡೆ ಅವೈಲೇಬಲ್ ಇದೆ. ಆದರೆ ನೋಡ್ಕೊಳ್ಳಿ, ಡೂಪ್ಲಿಕೇಟ್ ಕ್ರಿಸ್ಟಲ್ಸ್ಗಳು ತುಂಬ ಸಿಕ್ಕತ್ತೆ. ಆದ್ದರಿಂದ ಯಾವ ಥರ ಕ್ರಿಸ್ಟಲ್ಸ್ಗಳನ್ನ ತಗೊಳ್ಬೇಕು, ಅದ್ರ ಜೆನ್ಯೂನ್ ಕ್ರಿಸ್ಟಲ್ ಯಾವುದು, ಡೂಪ್ಲಿಕೇಟ್ ಕ್ರಿಸ್ಟಲ್ ಯಾವುದು ಅಂತ ಹೇಗೆ ಗುರುತಿಸೋದು ಅನ್ನೋದಕ್ಕೆ ನಾನೊಂದು ವಿಡಿಯೋ ಮಾಡಿದ್ದೀನಿ. ಇಂಟ್ರೆಸ್ಟ್ ಇತ್ತು ಅಂತಂದರೆ ಅದನ್ನು ನೀವು ವಾಚ್ ಮಾಡ್ಬೋದು. ಆಮೇಲೆ ಸ್ಮಡ್ಜಿಂಗ್ ಅಂತ ಹೇಳ್ತೀವಿ, ಪಾಲೋಸಾಂತೋ ಅಂತ ಇರುತ್ತೆ ಅದು, ಇಲ್ಲ ಅಗರಬತ್ತಿ. ಅಗರಬತ್ತಿ ಅಂತೂ ಈಸಿಲಿ ಅವೈಲೇಬಲ್, ಪಾಲೋಸಾಂತೋ ಕೂಡ ಈಸಿಲಿ ಅವೈಲೇಬಲ್ ಇದೆ. ಆ ಧೂಪನ ಮನೇಲೆಲ್ಲ ಇಟ್ಕೊಂಡು ಓಡಾಡಿ, ಸೊ ಅದ್ರದ್ದು ಧೂಪ ತೋರಿಸಿದ್ರು ಕೂಡ ಮನೇಲಿರೋ ಎಲ್ಲ ನೆಗೆಟಿವ್ ಎನರ್ಜಿ ಹೋಗುತ್ತೆ. ಆಮೇಲೆ ಸೌಂಡ್ ಹೀಲಿಂಗ್ ಅಂತಾನೂ ಇದೆ. ಕೆಲವು ಫ್ರೀಕ್ವೆನ್ಸಿಗಳಿರುತ್ತೆ, ಆ ಫ್ರೀಕ್ವೆನ್ಸಿಗಳನ್ನ ಕೇಳಿದಾಗ ನಾವು ಅದ್ರದ್ದು ಎನರ್ಜಿ ನಮ್ಮ ಮನೆ ಒಳಗಡೆ ಎಲ್ಲ ಬರುತ್ತೆ. ಸೊ ಅದು ಕೂಡ ನೆಗೆಟಿವ್ ಎನರ್ಜಿನ ರಿಮೂವ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಜರ್ನಲಿಂಗು ನಂದು ಫೇವ್ರೇಟ್ ಫೇವ್ರೇಟ್ ಫೇವ್ರೇಟು. ಜರ್ನಲಿಂಗು ಅಷ್ಟೇ, at the end of the day ತಲೆನಲ್ಲಿ ತುಂಬ ಕೂತ್ಕೊಂಡಿದೆ ಅಪ್ಪ, ಎಷ್ಟು ನೆಗೆಟಿವ್ ಕೇಳಿದ್ದೀನಿ ನಾನು ಇವತ್ತಿನ ದಿನ ಅಂದಾಗ ಸುಮ್ಮನೆ ಮನ್ಸಿಗೆ ಬಂದಿದ್ದನ್ನು ಬರೆದು ಬಿಡಿ. ಏನೇನು ಆಗ್ತಾ ಇದೆ, ನೆಗೆಟಿವ್ ಎನರ್ಜಿ ಏನೇನಿದೆ, ಸೊ ನೆಗೆಟಿವ್ ಥಾಟ್ಸ್ ಏನಿದೆ ಎಲ್ಲನೂ ಬರೆದು ಬಿಡಿ. ಪ್ರೆಸೆಂಟ್ ಟೆನ್ಸ್ ಬೇಕು, ಫ್ಯೂಚರ್ ಟೆನ್ಸ್ ಬೇಕು, ಪಾಸ್ಟ್ ಟೆನ್ಸ್ ಬೇಕು, ಅದಕ್ಕೆಲ್ಲ ಏನೂ ಲೆಕ್ಕ ಇಲ್ಲ. ಸೊ ಸುಮ್ಮನೆ ಬರೆದ್ಬಿಟ್ಟು ಓದಬೇಡಿ, ಎಲ್ಲ ಹರಿದ್ಬಿಟ್ಟು ಬಿಸಾಕ್ಬೇಡಿ. ಸೊ ನೋಡಿ ಹೇಗೆ ನೆಗೆಟಿವ್ ಎನರ್ಜಿ ಮಾಯ ಆಗ್ತಾ ಬರುತ್ತೆ ಅಂತ. ತುಂಬ ತುಂಬ ಈಸಿ ಆ್ಯಂಡ್ ಸಿಂಪಲ್. ಇಲ್ಲ ಅಂತಂದರೆ ಅದೂ ಮಾಡೋಕ್ಕಾಗಲ್ಲ ಅಂತಂದರೆ ಒಂದು ಗ್ಲಾಸಲ್ಲಿ ನೀರು ತೊಗೊಳ್ಳಿ, ಏನು ನಿಮ್ಮ ನೆಗೆಟಿವ್ ಥಾಟ್ಸ್ಗಳಿದೆ ಅದನ್ನೆಲ್ಲ ನೀರಿಗೆ ಹೇಳ್ಬಿಡಿ, ಹೆಂಗಿದೆಯೋ ಹಾಗೆಲ್ಲ ಹೇಳ್ಬಿಡಿ. ಮನಸ್ಸಲ್ಲಿ ಹೇಳ್ಕೊಂಡ್ರೂ ಪರವಾಗಿಲ್ಲ, ಜೋರಾಗಿ ಹೇಳೋಕ್ಕಾಗಿಲ್ಲ ಅಂತಂದರೆ ಮನಸ್ಸಲ್ಲಿ ಹೇಳ್ಕೊಳ್ಬೋದು. ಹೇಳ್ಬಿಟ್ಟು ಆ ನೀರನ್ನು ತೊಗೊಂಡೋಗಿ ಚೆಲ್ಬಿಟ್ಟು ಆ ಕಪ್ಪನ್ನು ತೊಳೆದು ಇಟ್ಬಿಡಿ. ಸೂಪರ್ ಅಂದು ಸಿಂಪಲ್ ಆಗಿರೋ ಅಂಥ ಒಂದು ಎಫೆಕ್ಟಿವ್ ಟೆಕ್ನಿಕ್ಕು. ಆಮೇಲಿಂದ ಆದಷ್ಟು ಟ್ರೈ ಮಾಡಿ ಹೊರಗಡೆ ಹೋಗಿ ಬರೀ ಕಾಲಲ್ಲಿ ಗ್ರಾಸ್ ಮೇಲೆ ಇಲ್ಲ ಸ್ಯಾಂಡ್ ಮೇಲೆ ಇಲ್ಲ ನೀರಲ್ಲಿ ಏನಾದರೂ ನಡೆಯೋಕ್ಕಾಗತ್ತಾದರೆ ಅದನ್ನು ಕೂಡ ಮಾಡ್ಬೋದು. ಅದು ತುಂಬ easy and effective grounding energy. ಯಾಕಂದ್ರೆ ನಮ್ಮೆಲ್ಲರಿಗೂ ತುಂಬ ಇಂಪಾರ್ಟೆಂಟ್ ಆಗಿರೋದು ಗ್ರೌಂಡಿಂಗ್ ಎನರ್ಜಿ. ಸೊ ಅದನ್ನು ಮಾಡೋಕ್ಕೆ ಶುರು ಮಾಡಿದಾಗಲೂ ಅಷ್ಟೇ ನೀವೇ ನೋಡ್ತೀರಾ, ಆ ಗ್ರೌಂಡಿಂಗ್ ಎನರ್ಜಿ ಮಾಡಿದಾಗ ಎಷ್ಟು ಪೀಸ್ಫುಲ್ ಆಗುತ್ತೆ ನಿಮ್ಮ ಮೈಂಡ್ ಅಂತ. ಈಗ ನಾನು ಕೆಲವು ಅಫರ್ಮೇಷನ್ಸ್ ಹೇಳ್ಕೊಡ್ತೀನಿ, ಅದು ನಮ್ಮ ಎನರ್ಜಿನ ಪ್ರೊಟೆಕ್ಟ್ ಮಾಡೋಕ್ಕೆ ಬೇಕಾಗಿರುವಂಥ ಅಫರ್ಮೇಷನ್ಸ್ಗಳು. ಸೊ ಮನಸ್ಸಲ್ಲಿ ನೀವು ಹೇಳ್ಕೊಂಡ್ರು ಸಾಕು, ಇದನ್ನು ಎಷ್ಟು ಸಲ ಬೇಕಾದರೂ ಹೇಳ್ಕೊಳ್ಬೋದು. ಇಲ್ಲ ನೀರಿಗೆ ಹೇಳಿಬಿಟ್ಟು ಇಟ್ಬಿಟ್ಟು ಆ ನೀರನ್ನು ಕುಡಿದ್ರೂ ಕೂಡ ಸೂಪರ್ ಎಫೆಕ್ಟಿವ್ ಆಗುತ್ತೆ. ಇಲ್ಲ ಬರೆದ್ಬಿಟ್ಟು ಅದನ್ನು ಒಂದು ಪಿಲ್ಲೋ ಕೆಳಗಡೆ ನೀವು ಮಲ್ಕೊಳ್ತೀರಲ್ಲ, ಆ ದಿಂಬಿನ ಕೆಳಗಡೆ ಇಟ್ಬಿಟ್ರು ಕೂಡ ಅಷ್ಟೇ ಸೂಪರಾಗಿ ಅದು ಕೆಲಸ ಮಾಡುತ್ತೆ. ಪಿಲ್ಲೋ ಟೆಕ್ನಿಕ್ ಅಂತ ಇದು, ವಾಟರ್ ಟೆಕ್ನಿಕ್ ಅಂತ ಇದು. ಅದ್ರ ಬಗ್ಗೆ ಕೂಡ ವಿಡಿಯೋ ಇದೆ, ಬೇಕಂದರೆ ಇಂಟ್ರೆಸ್ಟ್ ಇದ್ದರೆ ವಾಚ್ ಮಾಡ್ಬೋದು. ಅಫರ್ಮೇಷನ್ಸ್ ಹೇಳುವಾಗ ಒಂದು ಕೈಯನ್ನು ಎದೆ ಮೇಲೆ ಇಟ್ಕೊಳ್ಳಿ, ಒಂದು ಕೈಯನ್ನು ಸೋಲಾರ್ ಪ್ಲೆಕ್ಸಸ್ ಮಣಿಪುರ ಚಕ್ರದ ಮೇಲೆ ಇಟ್ಕೊಳ್ಳಿ. ನಾನು ನನ್ನ ಶಕ್ತಿಯ ಮಾಲೀಕ, ನನ್ನ ಬೆಳಕು ಶುದ್ಧ ಮತ್ತು ಬಲಿಷ್ಠ, ನನ್ನದೇ ಅಲ್ಲದ ಶಕ್ತಿಯನ್ನು ನಾನು ಬಿಡುತ್ತಿದ್ದೇನೆ, ನಾನು ಶಾಂತಿ, ಸುರಕ್ಷಿತ ಮತ್ತು ಸಂತೋಷವಾಗಿದ್ದೇನೆ. ಸೊ ನಿಮ್ಮ ಎನರ್ಜಿನ ಕಾಪಾಡ್ಕೊಳ್ಳೋದು ಒಂದು ಸ್ವಾರ್ಥತೆ ಅಲ್ಲ, ಸೆಲ್ಫಿಶ್ ಅಂತ ಅಂದ್ಕೊಳ್ಬೇಡಿ. ತುಂಬ ಇಂಪಾರ್ಟೆಂಟು ನಿಮ್ಮ ಎನರ್ಜಿನ ನೀವು ಕಾಪಾಡ್ಕೊಳ್ಳೋದು. ನೀವು ಯಾವಾಗ ಶಾಂತಿಯಿಂದ ಇರ್ತೀರೋ ನಿಮ್ಮ ಜೀವನ ಕೂಡ ಅದೇ ಥರ ಶಾಂತಿಯಿಂದ ಇರುತ್ತೆ. ಇದರಲ್ಲಿ ನೀವು ಯಾವ ಟೆಕ್ನಿಕನ್ನು ಯೂಸ್ ಮಾಡ್ತೀರಾ ಅನ್ನೋದನ್ನು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಈ ಡೈಲಿ ಎನರ್ಜಿ ಪ್ರೊಟೆಕ್ಷನ್ ರಿಚುವಲ್ನ ಮಾಡೋದನ್ನು ಮರಿಬೇಡಿ. ತುಂಬ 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 ಇಂಪಾರ್ಟೆಂಟು ನಿಮ್ಮ ಎನರ್ಜಿನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳೋದು. ಎನರ್ಜಿ ಪ್ರೊಟೆಕ್ಟ್ ಮಾಡಿಕೊಂಡು ನಿಮ್ಮ ಪಾಸಿಟಿವ್ ಎನರ್ಜಿನ ಹೆಚ್ಚು ಮಾಡಿಕೊಂಡು ನಿಮ್ಮ ಆರಾನ ಇನ್ನೂ ಜಾಸ್ತಿ ಹೆಚ್ಚು ಮಾಡ್ತಾ ಹೋಗಿ. ಈ ವಿಡಿಯೋ ಏನಾದ್ರು ನಿಮಗಿಷ್ಟ ಆಗಿದೆ ಅಂತಂದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಲಿಗೆ. Thank you so very much for watching.